Hello Kiladis, welcome back to our channel. ನಾನು ನಿಮ್ಮ shalini. ಎಸ್, ಇವತ್ತಿನ ವಿಡಿಯೋ ಬಂದು ನಿಮ್ಗೆ ಆಗಲೇ ತಮ್ಮೇಲೆ ನೋಡಿನೇ ಗೊತ್ತಾಗಿರುತ್ತೆ. ಇವತ್ತಿನ ವಿಡಿಯೋ ಬಂದು ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ. ಏನ್ ಚಾಲೆಂಜ್ ಅಂತಂದ್ರೆ, chickpetಯಲ್ಲಿ 1000 ರುಪೀಸ್ಗೆ ನಾನು ಶಾಪ್ ಮಾಡ್ಬೇಕಂದ್ರೆ 1000 ರುಪೀಸೇ ನನ್ನ ಬಜೆಟ್, ಅದನ್ನೇ ಇಟ್ಕೊಂಡು ನಾನು ಶಾಪ್ ಮಾಡಬೇಕು. ಓಕೆ ಬನ್ನಿ, ನಾನು ಯಾವ ತರ ಶಾಪ್ ಮಾಡ್ತೀನಿ, ಏನೆಲ್ಲ ತಗೊಂತೀನಿ ಅಂತ ನಾನು ನಿಮಗೆ ಪ್ರತಿಯೊಂದು ತೋರಿಸ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೀದೇ ಬೆಲ್ ಬಟನ್ ಕ್ಲಿಕ್ ಮಾಡಿ. ಓಕೆ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಎಲ್ಲೈತಾರೆ ಎಷ್ಟು ತಗೊಳ್ಳಿ ಈಗ?
ನಾನು ಶಾಪಿಂಗ್ ಹೋಗ್ತಿದ್ದೀನಿ. ಉಮಾ, ಉಮಾ, ಜಾಗ ಇಲ್ವಾ? ಜಾಗ ಇಲ್ವಾ? ಎಸ್, ನಾಗಸಂದ್ರ ಇಂದ ಈಗ chickpetಗೆ ಹೋಗ್ತಾ ಇದ್ದೀವಿ. ಎಸ್, ಈಗ chickpetಗೆ ಮೆಟ್ರೋ ಸ್ಟೇಷನ್ ಬಂದಿದ್ದೀವಿ. ಆಗ್ಲಿಂದ ತಲೆಯಲ್ಲಿ ಒಂದೇ ಓಡ್ತಾ ಇರೋದು, 1000 ರುಪೀಸ್ಗೆ ಏನ್ ತಗೊಳ್ಳೋದು ಏನಪ್ಪಾ ಅಂತ ಹೇಳಿ. ಯಾಕಂದ್ರೆ ಲಾಸ್ಟ್ ಟೈಮ್ ನಾನು ಬಂದಿದ್ದಾಗ ಏನೇ ಕೇಳಿದ್ರು 250, 350, 450, 550 ಅದೇ ಹೇಳ್ತಾ ಇದ್ರು. ಸೊ ಹಾಗೆ ಗೊತ್ತಿಲ್ಲ, ಆಗ್ಲಿಂದ ಅದೇ ತಲೆಯಲ್ಲಿ ಫುಲ್ ಓಡ್ತದೆ, ಏನ್ ಸಿಗುತ್ತೆ ಏನ್ ಸಿಗುತ್ತೆ, ಫಸ್ಟಿನ ತರ ಇವಾಗ ಏನು ಇಲ್ವಲ್ಲ ಅಂತೇಳಿ ಅದೇ ಓಡ್ತಾ ಇದೆ. ಗೊತ್ತಿಲ್ಲ, ನೋಡೋಣ ಬನ್ನಿ ಏನೇನ್ ತಗೊಂತೀನಿ ಅಂತ ಹೇಳಿ. ಓಕೆ, ಈಗ ನನ್ನ ಚಾಲೆಂಜ್ ಸ್ಟಾರ್ಟ್ ಆಗುತ್ತೆ.
ಇದು ಡಬಲ್ ಸ್ಟೆಪ್ ಏನೋ ಬೇಕು ಅಂತ ಅಂದ್ರೆ ಅದಲ್ಲಿ ಕ್ಯಾಡೆ ಐತೆ ನೋಡಿ.
ಇದೆಷ್ಟು?
100.
ಎರಡು ಚೆನ್ನಾಗಿ.
ಇದು ಎರಡು ಕಲರ್ ಬರುತ್ತೆ.
ನನ್ಗೆ ಇದಿಷ್ಟ ಆಯ್ತು. ಇದು 200 ಅಂತೆ. ಇದೇ 200 ಅಂದ್ರೆ ಇನ್ನು ಮಿಕ್ಕಿದ್ದೆಲ್ಲ ನಾನು ಏನ್ ತಗೊಂಡ್ಲಿ? ಇದು ಚೆನ್ನಾಗಿದೆ, ಇದು ನನ್ಗೆ ಇಷ್ಟ ಆಯ್ತು. ಇದೆಷ್ಟು?
150.
100 ಮಾಡ್ಕೊತೀರಾ?
ಇಲ್ಲ ಮೇಡಮ್, ಇದೇ 100. ಮೂರು step 150, 2 step 100, single 50 rupees. 50 ಇಲ್ಲ ಇಲ್ಲ ಮೇಡಮ್, ಇಲ್ಲ 50 ರೂಪಾಯಿ ಕಮ್ಮಿ ಮಾಡಿದೆ ಮೇಡಮ್, ಕಮ್ಮಿ ಇಲ್ಲ, ಎಲ್ಲ ಒಂದೇ ರೇಟ್.
ಇದು 100 ಮಾಡ್ಕೊಳ್ಳಿ ಭಯ್ಯ, ಎರಡ್ ತಗೊಂತೀನಿ. ಮಾಡ್ಕೊಳ್ಳಿ 300ಗೆ
ಇಲ್ಲ ಮೇಡಮ್, 10 ರೂಪಾಯಿ ಸಿಗುತ್ತೆ ಮೇಡಮ್, 10 ರೂಪಾಯಿ 20 ರೂಪಾಯಿ ಸಿಗುತ್ತೆ.
ಮಾಡ್ಕೊಳ್ಳಿ ಭಯ್ಯ. ಭಯ್ಯ ಪ್ಲೀಸ್
2 330 ಕೊಡು. ಓಕೆ, 330 ಕೊಡಿ, 20 ರೂಪಾಯಿ ಕಮ್ಮಿ ಮಾಡಿ ಬರಲ್ಲ ಮೇಡಮ್, ರೋಡೇ ವ್ಯಾಪಾರ ಮಾಡಿದೆ ಮೇಡಮ್, 20 ರೂಪಾಯಿ ಸಿಗುತ್ತೆ.
300 ಭಯ್ಯ, ಪ್ಲೀಸ್ ಪ್ಲೀಸ್ ಭಯ್ಯ, ಭಯ್ಯ ಪ್ಲೀಸ್. ಚೆನ್ನಾಗೆ ಆಯ್ತಲ್ವ? ಇಯರಿಂಗ್ಸ್ ತಗೊಂಡೆ ಎರಡರಿಂದ 300 ರುಪೀಸ್. ಸೊ ಇನ್ನು ನನ್ನ ಹತ್ರ 700 ರುಪೀಸ್ ಬ್ಯಾಲೆನ್ಸ್ ಇದೆ. ಒಂದೊಂದು ಇಯರಿಂಗ್ಸೇ 250, 350 ಎಲ್ಲ ಹೇಳ್ತಾ ಇದಾರೆ. ಏನ್ ತಗೊಳ್ಳೋದು ಏನ್ ಬಿಡೋದು ಅಂತಾನೆ ಗೊತ್ತಾಗ್ತಿಲ್ಲ.
ಫೋನ್
ಹಾ,
ಅಪ್ಪ ಇಲ್ಲೇ ಇರು, ಎಲ್ಲೋ ಹೋಗ್ಬೇಡ.
ನೀನು 100 ಇನ್ನೇನು ಸಿಗ್ತಾ ಇಲ್ಲ. ಕಾಣಿಸ್ತಾ ಇದೆಯಾ?
ಹ್ಞೂ
ಯಾವುದು ಇದೇ ತಗೊಂಡ್ಬಿಡ್ಲಾ ಸುಮ್ಮನೆ?
ಹ್ಞೂ
ಇದೊಂದು ತಗೊಂತಾ ಇದ್ದೀನಿ 100. ಇದು 400.
ಅದು ಕೇಳು, ಅದೆಷ್ಟು?
ಯಾವುದು
ರಿಂಗ್ ರಿಂಗ್.
ಇದಾ?
ಹಾಂ,
ಇದೆಷ್ಟು ಭಯ?
ಕಮ್ಮಿ ಇಲ್ವಣ್ಣ?
ಇದು 450 ಅಂತೆ. ಚೆನ್ನಾಗೈತೆ. ನನಗೆ ಅಲ್ಲಿ ಪರ್ಪಲ್ ಕಲರ್ ಕಾಣಿಸ್ತಾ ಇದೆಯಲ್ಲ, ನನ್ಗೆ ಅದ್ರಲ್ಲಿ ಬೇಕು ಡ್ರೆಸ್ ಹೊಲ್ಸ್ಕೊಳಕ್ಕೆ. ಅಂಕಲ್ 350 ಮಾಡ್ಕೊಡ್ತಾನೆ ಇಲ್ಲ.
ಇಲ್ಲ, 400 ರೂಪಾಯಿ ಕೊಡ್ಬಿಡಿ final.
Uncle please please uncle, 350 please please.
please. please 400 ರೂಪಾಯಿ.
ನೋಡಿ ಅದು ಪರ್ಪಲ್ ಕಲರ್ ಸ್ಯಾರಿ. ಅಮ್ಮ ನಾನು ಡ್ರೆಸ್ ಹೊಲ್ಸ್ಕೊಳಕ್ಕೋಸ್ಕರ 350 ಮಾಡ್ಕೊಡಿ ಅಂತಿದ್ದೀನಿ, ಮಾಡ್ಕೊಡ್ತಾನೆ ಇಲ್ಲ. ಈ ಸ್ಯಾರಿ ನಾನು ಡ್ರೆಸ್ ಹೊಲ್ಸ್ಕೊಳಕ್ಕೆ ಅಂಕಲ್ 350 ಕೊಡ್ತಾರೆ.
ಇಲ್ಲ, 400 ರೂಪಾಯಿ.
Uncle please, uncle please, uncle please, uncle 350 uncle.
Please please ಇಲ್ಲ ಇಲ್ಲ.
ಅಮ್ಮ ಇದು ತಗೊಂತಾ ಇದ್ದಾರೆ ಈ ಸ್ಯಾರಿ. ಇದು ಬಂದು 450.
ಮೈಲಿ.
ಬಾರ್ಗೇನ್ ಮಾಡಿ ಮಾಡಿ 350ಗೆ ಫೈನಲ್ ಆಗಿ ತಗೊಂಡ್ಬಿಟ್ಟೆ ನಾನು. ಅಮ್ಮನ್ ಸ್ಯಾರಿ ಮಾತ್ರ ಕಮ್ಮಿ ಮಾಡಿಲ್ಲ, 400 ತಗೊಂಡ್ರು. ಅಮ್ಮನ್ ಸ್ಯಾರಿಲಿ 50 ರುಪೀಸ್ ಮಾತ್ರ ಕಮ್ಮಿ ಮಾಡಿದ್ರು. ಬಟ್ ನನ್ ಸ್ಯಾರಿಲಿ 100 ರುಪೀಸ್ ಕಮ್ಮಿ ಮಾಡಿದ್ರು. ನನ್ ಸೌಂಡ್ ಕೇಳಿಸ್ತಾ ಇದೆಯಾ? ಓಕೆ ಬಾಯ್. ತುಂಬಾ ಗಲಾಟೆ ಇದೆ ಇಲ್ಲಿ, ಬಾಯ್. ನಿನ್ನೆ 1000 ರುಪೀಸ್ ಚಾಲೆಂಜ್ ಮಾಡಿದ್ನಲ್ಲ, ಅದು ನಿನ್ನೆಗೆ ಸ್ಟಾಪ್ ಆಗೋಯ್ತು. ಅಂದ್ರೆ ಸ್ಟಾಪ್ ಆಗೋಯ್ತು ಅಂದ್ರೆ ನಾನು ವಿಡಿಯೋ ಮಾಡೋ ಸ್ಟಾಪ್ ಆಗೋಯ್ತು. ಯಾಕೆ ಅಂತಂದ್ರೆ ಮಳೆ ಬಂತಲ್ಲ, ಸೊ ಅದಕ್ಕೋಸ್ಕರ ನಾನು ವಿಡಿಯೋ ಸ್ಟಾಪ್ ಮಾಡಿದೆ. ಬಟ್ ನಾನು ಶಾಪಿಂಗ್ ಬಂದು ಕಂಟಿನ್ಯೂ ಮಾಡಿದೆ. ಅದಿವಾಗ ನಾನು ತೋರಿಸ್ತಾ ಇದ್ದೀನಿ ಏನೇನೆಲ್ಲ ಪರ್ಚೇಸ್ ಮಾಡಿದ್ದೀನಿ ಅಂತ ಹೇಳಿ. ಅಂಡ್ ಇದೇ ತರನೇ ಸೇಮ್ ಇದೇ ತರನೇ ನಾನು ಮೊನ್ನೆನೂ ಹೋಗಿದ್ದೆ chickpet ಗೆ. ನಾನು ಮೊನ್ನೆನೂ ಹೋಗಿದ್ದೆ. ಮೊನ್ನೆನೂ ಹೋಗಿ 1000 ರುಪೀಸ್ಗೆ ಶಾಪ್ ಮಾಡಿದೆ. ಅಂದ್ರೆ ಚಾಲೆಂಜ್ ಮಾಡೋಣ ಅಂತ ಹೇಳಿ 540 ಅಂತ ಗೊತ್ತಿಲ್ಲ, 530ಗೆ ಅಂತ ಗೊತ್ತಿಲ್ಲ, ನಾನು ಅಷ್ಟಕ್ಕೆ ನಾನು ಶಾಪ್ ಮಾಡಿದ್ದೆ. ಮತ್ತೆ ಮಳೆ ಬಂತು, ಮಳೆ ಬಂದಿದೆ, ನಾನು ಸ್ಟಾಪ್ ಮಾಡ್ಬಿಟ್ಟೆ. ಅಂದ್ರೆ ನಾನು ಹಂಗೂ ಸ್ಟಾಪ್ ಮಾಡ್ಲೇಬಾರ್ದು ಅಂತ ಹೇಳಿ ನಾನು ಮಳೆಲೂ ಒಂದ್ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ನಾನು ತಗೊಂಡಿದ್ದೆ. ಬಟ್ ಫೈನಲ್ ಆಗಿ ಅಲ್ಲಿರೋ ಕೊಚ್ಚೆಲಿ ಮೋರಿಲಿ ಎಲ್ಲ ನಡೆದಾಡಿ ಓಡಾಡಿ ವಿಡಿಯೋ ಮಾಡೋ ಮೂಡೇ ಹೋಗ್ಬಿಡ್ತು. ಸೊ ಅಲ್ಲಿಗೆ ನಾನು ಮೊನ್ನೆದು ಬಂದು ಕಟ್ ಮಾಡಿಬಿಟ್ಟೆ. ಮತ್ತೆ ನಿನ್ನೆ ಮತ್ತೆ ಸೇಮ್ ಅದೇ ಚಾಲೆಂಜ್ ಮಾಡೋಣ ಅಂತೇಳಿ ಮತ್ತೆ ನೆನ್ನೆನೂ ಹೋಗಿ ನಾನು ಮಾಡಿದ್ದು. ನೆನ್ನೆನೂ ಅಷ್ಟೇ ಮಳೆ ಬಂತು, ಸೊ ಅಲ್ಲಿಗೆ ಸ್ಟಾಪ್ ಆಯಿತು. ಬಟ್ ಮಳೆ ಬಂದು ವಿಡಿಯೋ ಸ್ಟಾಪ್ ಮಾಡಿದ್ರು, ನಾನು ಪರ್ಚೇಸ್ ಮಾತ್ರ ಸ್ಟಾಪ್ ಮಾಡಿಲ್ಲ. ಸರಿ, ಅಟ್ಲೀಸ್ಟ್ ಮನೆಗಾದ್ರೂ ಹೋಗಿ ತೋರ್ಸೋಣ ಅಂತೇಳಿ ನಾನು ಅಲ್ಲಿಗೆ ಅದು ಸ್ಟಾಪ್ ಮಾಡಿಬಿಟ್ಟು ವಿಡಿಯೋನ ಇವಾಗ ನಾನು ಕಂಟಿನ್ಯೂಟಿ ಮಾಡ್ತಾ ಇದ್ದೀನಿ. ಓಕೆ ಬನ್ನಿ, ನಾನೀಗ ಏನೆಲ್ಲ ಪರ್ಚೇಸ್ ಮಾಡಿದ್ದೀನಿ ನಿಮಗೆ ತೋರಿಸ್ತೀನಿ. ಫಸ್ಟ್ ನಾನು ಪರ್ಚೇಸ್ ಮಾಡಿದ್ದೆ ಇದು. ನೀವು ಈ ವಿಡಿಯೋ ಎಲ್ಲ ನೋಡಿರ್ತೀರಾ, ಕಾಣಿಸ್ತಿದ್ಯಾ? ಇದೆಲ್ಲ ನೋಡಿರ್ತೀರಾ. ಇದು ಬಂದು ಇದೆಷ್ಟು? ಇದು ಬಂದು 250, ಇದು ಬಂದು 150 ಹೇಳಿದ್ರು. ಸೊ ನಾನು ಇದ್ರ ಎರಡರಿಂದ ಈ ಎರಡರಿಂದ ನಾನು 300 ಕೊಟ್ಟೆ. ಬಾರ್ಗೇನ್ ಮಾಡಿ ನಾನು 300 ಕೊಟ್ಟೆ ನೋಡಿ.
ಅವೆರಡರಿಂದ 300.
ಈ ಎರಡರಿಂದ ನಾನು 300 ಕೊಟ್ಟೆ. ನೆಕ್ಸ್ಟ್ ನಾನು ಇದು ಬಟರ್ಫ್ಲೈದು ಚೈನ್ ತಗೊಂಡೆ.
ನಡಿ ರಾಣಿ ಅಪ್ಪ.
ಈ ವಿಡಿಯೋನು ನೋಡಿರ್ತೀರಾ, ಅಂದ್ರೆ ಇದು ಶಾರ್ಟ್ ನಾನು ತೆಗ್ದಿರ್ತೀನಿ. ಇದು ಬಂದು 100 ರುಪೀಸ್, ಇದು 100. ನೆಕ್ಸ್ಟ್ ನಾನು ಪಾಪುಗೆ ನಾನು ಈ ತರ ಟೀ ಶರ್ಟ್ ಟೈಪ್ ತಗೊಂಡೆ, ಅಂದ್ರೆ ಟೈಯಿಂಗ್ ಮಾಡೋದು ಟೀ ಶರ್ಟ್ ಟೈಪ್ ತಗೊಂಡೆ. ಇದು ಬಂದು 100 ರುಪೀಸ್ಗೆ 4 ಅಂತೆ. ಸೊ ನಾನು 4 ತಗೊಂಡೆ.
ವಾಷಿಂಗ್ ಮಿಷಿನ್ ಎಲ್ಲ ಐತಲ್ಲ, ಅಮ್ಮ ಎಲ್ಲರೂ ಎತ್ತಿಕ್ಕಿರ್ತಾರಪ್ಪ, ಕೇಳೋರಿಗೆ.
ಇದೊಂದು. ಮತ್ತೆ ನೋಡಿ, ಇದು ಎಷ್ಟು ಕ್ಯೂಟ್ ಆಗಿದೆ ಅಲ್ಲ, ಇದು ತೋರಿಸ್ತೀನಿ. ಇದೊಂದು, ಇದು ಸಖತ್ ಕ್ಯೂಟ್ ಆಗಿದೆ ಇದು.
ಕರ್ಕೊಂಬ.
ಮತ್ತೆ ಈ ತರ, ಮತ್ತೆ ಈ ತರ. ಸೊ ಇದು 100 ರುಪೀಸ್ ಬಂದು 4. ಮತ್ತೆ 100 ರುಪೀಸ್ಗೆ 4 ಬಂದು ಈ ತರ ಟೀ ಶರ್ಟ್ ಸಿಕ್ತು ಪಾಪುಗೆ. ಇದು ನೋಡಿ ಇಷ್ಟು ಚೆನ್ನಾಗಿದೆ, ಲ್ಯಾವೆಂಡರ್ ಕಲರ್ ಇದು. ನನಗೆ ಸಖತ್ ಇಷ್ಟ ಆಯ್ತು, ತಗೊಂಡೆ.
ಬಾ.
ನೆಕ್ಸ್ಟ್ ಇದು.
ಆಟೋದಲ್ಲೂ ಇಲ್ಲ, ಶಾಲಿ ನಮ್ಮ ಮನೇಲೂ ಇಲ್ಲ. ನಿಮ್ಗೆ ಹೇಳೋದಲ್ಲ ಆಟೋದಲ್ಲಿ ಐತಂತ. ನಿಜವಾಗ್ಲೂ ನಾನು ನೋಡಿದೆ ಶಾಲೆ ಬರ್ಬೇಕಾದ್ರೆ. ಎಷ್ಟು ದಿನ ಮುಂಚೆ ಅಮ್ಮ, ಅದು ಡೋರ್ ಎಲ್ಲ ಓಪನ್ ಆಗಿತ್ತಮ್ಮ.
ನೆಕ್ಸ್ಟ್ ಇದು. ನೆಕ್ಸ್ಟ್ ನಾನು ಈ ಸ್ಯಾರಿ ತಗೊಂಡೆ ನೋಡಿ, ಕಾಣಿಸ್ತಾ ಇದೆ ಅದ್ರಲ್ಲಿ. ಈ ಸ್ಯಾರಿ ತಗೊಂಡೆ. ಇದು ಬಂದು 350. ಅವ್ರು 450 ಹೇಳಿದ್ರು, ಬಟ್ ನಾನು ಲಾಸ್ಟಲ್ಲಿ ಬಾರ್ಗಿನ್ ಮಾಡಿ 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 ಫೈನಲ್ ಆಗಿ 350 ತಗೊಂಡೆ. ಲ್ಯಾವೆಂಡರ್ ಕಲರ್ ಇದು, ಲ್ಯಾವೆಂಡರ್ ಕಲರು ಇದು. ಅದಕ್ಕೂ ಸ್ವಲ್ಪ ಒಂದ್ ಶೇಡ್ ಜಾಸ್ತಿ ಡಾರ್ಕ್ ಕಲರ್. ಎಸ್, ಈ ತರ.
ಅಷ್ಟಲ್ಲಿ ಅಮ್ಮು ಬರ್ತದೆ.
ಇನ್ನು 50 ರುಪೀಸ್ಗೆ ನಾನು ಇದು 20, ಇದು 20, ಇದು 10. ಇಷ್ಟೇ ನನ್ನ ಬಜೆಟ್. ಇಲ್ಲ ಐತೆ. ಇದು ಫ್ಲವರು, ಇದು ಫ್ಲವರ್ ಕ್ಲಿಪ್,
ಬಾಯಲ್ಲಿ ಪೇಪರ್ ಐತೆ ನೋಡಪ್ಪ.
ಇದು
ಮುಗಿ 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 ಬಟರ್ಫ್ಲೈ.
Butterfly clip.
ಮುಗಿ. ಇಲ್ಲ.
ಅಷ್ಟೇ ಗೈಸ್, ನನ್ನ ಚಾಲೆಂಜ್ ಶಾಪಿಂಗ್ ಬಂದು ಮುಗೀತು. ಈ ಚಾಲೆಂಜಲ್ಲಿ ನನ್ನ ಫೇವ್ರೆಟ್ ಯಾವ್ದು ಗೊತ್ತಾ ನಿಮಗೆ ತೋರಿಸ್ತೀನಿ. ಈ ಶಾಪಿಂಗಲ್ಲಿ ನನಗೆ ತುಂಬ ಇಷ್ಟವಾಗಿದ್ದು ಪಾಪುದು ಇದೊಂದು, ಮತ್ತೆ ಈ ಇಯರಿಂಗ್ಸು ಇದು, ಮತ್ತೆ ಈ ಸ್ಯಾರಿ. ಎಸ್, ಇವತ್ತಿನ ವಿಡಿಯೋ ಬಂದು ಇಷ್ಟೇ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.
ಬಾಯ್ ಬಾಯ್.